ಮಾತೆತ್ತಿರೆ ತೆರಿಗೆ ದುಡ್ಡು ತೆರಿಗೆ ದುಡ್ಡು ಅಂತ ಭಾಷಣ ಮಾಡುವಂಥದ್ದು ತುಂಬ ಜನ ಇದ್ದಾರೆ ನಮ್ಮ ನಾಯಕರುಗಳು. ಆದರೆ ಅದೇ ತೆರಿಗೆ ದುಡ್ಡು ನೂರ ಐವತ್ತು ಕೋಟಿ ಖರ್ಚು ಮಾಡಿ ವರದಿಯನ್ನು ಕೊಟ್ಟಂಥ ವರದಿಯನ್ನು ಈ ಮತ್ತೊಮ್ಮೆ ನಾನು ಜನಗಣತಿ ಮಾಡ್ತೀನಿ. ಅದು ಜನಗಣತಿ ಅಲ್ಲ, ಅದು ಸಾಮಾಜಿಕವಾಗಿ ಆರ್ಥಿಕ ಸಮೀಕ್ಷೆ ಮಾಡ್ತೀನಿ ಅಂತ ಅಲ್ಲಿ ಬರೋ ಹೆಡ್ಲೈನ್ ಒಂದು ಚೇಂಜ್ ಮಾಡ್ಕೊಂಡು ಇವತ್ತು ಹೇಳ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ನಾನ್ನೂರೈವತ್ತು ಕೋಟಿ ನಿನ್ನೆ ಘೋಷಣೆ ಮಾಡಿದ್ದಾರೆ. ಇನ್ನೂ ಅವಶ್ಯಕತೆ ಇದ್ದರೆ ಇನ್ನೂ ಹೆಚ್ಚಿಗೆ ಕೊಡ್ತೀವಿ ಅಂತೇಳಿ. ನೀವೇ ಮಾಡಿದಂಥ ಆಯೋಗ, ನಿಮ್ಮದೇ ಆಯೋಗ ಕೊಟ್ಟಂಥ ವರದಿಯನ್ನು ನೀವೇ ನಂಬಲ್ಲ ಅಂದಮೇಲೆ ಮತ್ತೆ ಏನು ಮಾಡಲಿಕ್ಕೆ ಚೆಲ್ಲಾಟ ಮಾಡೋಕ್ಕೆ ಹೊರಟಿದ್ದೀರಿ? ಅಂದರೆ ಎಲ್ಲೋ ಒಂದು ಕಡೆಗೆ ಈ ನಿಷ್ಕ್ರಿಯ ಸರ್ಕಾರ, ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಗ್ಯಾರಂಟಿ ಅಂದ್ಕೊಂಡು ಇತ್ತು ಅವ್ರದೇ ಮನೆಯಿಂದ ಬೇರೆ ಬೇರೆ ಇನ್ನೊಂದು ಜೋಬಿಂದ ದುಡ್ಡು ಕಿತ್ಕೊಂತಿರೋಂಥ ಈ ಸರ್ಕಾರ ಜನರ ಮನಸ್ಥಿತಿಯನ್ನು ಬೇರೆ ಕಡೆ ಸೆಳೆಯೋಕ್ಕೋಸ್ಕರ ಈ ರೀತಿಯಂಥ ಒಂದು ದೊಂಬರಾಟವನ್ನು ಇದು ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಜನ ಇದೆಲ್ಲದೂ ಕೂಡ ಗಮನಿಸ್ತಾ ಇದೆ.
B J B J P oppose ಮಾಡಿದಾಗ ಅವರು ಡಿಪೆಂಡ್ ಮಾಡ್ಕೊಂಡ್ರು, ಸಿ ಎಂ ಕೂಡ ಡಿಪೆಂಡ್ ಮಾಡ್ಕೊಂಡು ಅದನ್ನ ಈಗ ಅವರೇ ಮತ್ತೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಅದೇ ಸರ್ ಹೇಳಿದ್ದು, ಬಿ ಜೆ ಪಿ ಹಿಂದಿನ ಸರ್ಕಾರ ಇದ್ದಾಗ ಏನು ವರದಿಯನ್ನು ಒಳ ಮೀಸಲಾತಿ ಬಗ್ಗೆ ಘೋಷಣೆಯನ್ನು ಮಾಡಿದ್ರು, ನಾವು ಸರಿ ಮಾಡ್ತೀವಿ ಅಂತ ಹೇಳಿ. ಅವು ನಿಮ್ಗೆ ನೆನಪಿರ್ಬೋದು, ನಮ್ಮನೆಗೂ ಕೂಡ ಎರಡು ಕಲ್ಲನ್ನು ಬಿತ್ತು, ಅದು ನಿಮ್ಗೆ ಗೊತ್ತಂತ ವಿಚಾರ. ಆ ರೀತಿ ಒಂದು ಪ್ರಚೋದನೆ ಮಾಡಿ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಆ ರೀತಿಯಂಥ ಸಂದೇಶವನ್ನು ಕೊಡುವಂಥ ಒಂದು ಷಡ್ಯಂತ್ರನೂ ಕೂಡ ಮಾಡಿದ್ರು. ಆ ಟೈಮಲ್ಲಿ ಓಟನ್ನು ತೆಗೆದುಕೊಂಡ್ರು. ಈಗ ಮತ್ತೊಮ್ಮೆ ಅವ್ರಿಗೆ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಬೀದಿಗೆ ಇಳಿದು ಹೋರಾಟ ಮಾಡ್ತಿದ್ದಾರೆ. ಆ ಸೇವಾಲಾಲ್ ಮರಿಯಮ್ಮನ ಭಕ್ತರ ಒಂದು ಸಮಾಧಾನವನ್ನು ಅದು ಎಲ್ಲೋ ಒಂದು ಕಡೆ ನೀವು ವೀಕ್ನೆಸ್ ಅಂತ ಅಂದ್ಕೊಳ್ಳದೆ ಆದಷ್ಟು ಬೇಗ ಅವರ ವಿಚಾರಗಳಿಗೆ ಸ್ಪಂದನೆ ಮಾಡಿ ಅವ್ರಿಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ನಾನು ಒತ್ತಾಯನ ಮಾಡ್ತೀನಿ.